ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇಂಥದೊಂದು ಹೇಳಿಕೆಯನ್ನು ಕೊಟ್ಟುಬಿಟ್ರೆ ರಾಜಕೀಯ ವಲಯದಲ್ಲಿ ಬಹಳ ದೊಡ್ಡದಾದಂಥ ಕೋಲಾಹಲ ಉಂಟಾಗತ್ತೆ ಅಂತ ಈ ಮನುಷ್ಯ ಪರಿಭಾವಿಸಿದರು. ನಾನು ಮಾತಾಡ್ತಾ ಇರೋದು ರಾಹುಲ್ ಗಾಂಧಿ ಅವ್ರ ಬಗ್ಗೆ. ಮೊನ್ನೆ ಮಧ್ಯರಾತ್ರಿ ಇದ್ದಕ್ಕಿದ್ದ ಹಾಗೆ ಟ್ವೀಟ್ ಮಾಡ್ತಾರೆ, ಎಕ್ಸ್ನಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ. ಅದೇನಪ್ಪ ಅಂತಂದರೆ, ನಾನು ಸಂಸತ್ತಿನಲ್ಲಿ ಚಕ್ರವ್ಯೂಹದ ಕುರಿತು ಮಾಡಿದ ಭಾಷಣದಿಂದ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ತೀರಾ ಕಸಿವಿಸಿಕೊಂಡು ಬಿಟ್ಟಿದ್ದಾರೆ, ಹೀಗಾಗಿ ನನ್ನ ಮೇಲೆ ED raid ಮಾಡಿಸ್ತಾ ಇದ್ದಾರೆ. ಹಾಗಂತ ನನಗೆ ಹೇಳಿದ್ದು ಸ್ವತಃ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಒಬ್ಬ ಅಧಿಕಾರಿ ಈ ವಿಷಯವನ್ನು ನನಗೆ ತಿಳಿಸಿದ್ದಾರೆ. Insiders in the office, enforcement directorate ಆಫೀಸ್ನ ಒಳಗಡೆ ಇರುವಂಥ ವ್ಯಕ್ತಿ ನನಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನನಗೇನು ಭಯ ಇಲ್ಲ, ನಾನು ಟೀ ಬಿಸ್ಕೆಟ್ ಇಟ್ಕೊಂಡು ಅವ್ರಿಗಾಗಿ ಕಾಯ್ತಾ ಇದ್ದೀನಿ ಅಂತ ಒಂದು ಟ್ವೀಟ್ ಮಾಡಿದರು. ಅವ್ರೇನು ಅಂದ್ಕೊಂಡಿದ್ರು, ಈ ರೀತಿ ಟ್ವೀಟ್ ಮಾಡಿದ ತಕ್ಷಣ ವಿಪಕ್ಷದವರೆಲ್ಲ ಎದ್ದು ನಿಂತ್ಬಿಡ್ತಾರೆ, ಹೋ ಅಂತ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ ಸಂಸತ್ತಿನಲ್ಲಿ. ಈ ರೀತಿ ದಬ್ಬಾಳಿಕೆ ನಡೆಸ್ತಾ ಇದ್ದೀರಿ ನರೇಂದ್ರ ಮೋದಿ ಅವರೇ, ಅಮಿತ್ ಶಾ ಅವರೇ, ಯಾರು ಸಂಸತ್ತಿನಲ್ಲಿ ವಿಷಯವನ್ನು ಮಂಡಿಸ್ತಾರೋ, ಯಾರು ನಿಮ್ಮನ್ನು ವಿರೋಧಿಸ್ತಾರೋ ಅವ್ರ ಮೇಲೆ ನೀವು ED ಮತ್ತು CBIನ ಹೆದರಿಕೆ ಹಾಕಿ ಅವ್ರನ್ನ ದಾಳಿ ಮಾಡಿಸ್ತೀನಿ ಅಂತ ಗಾಬರಿ ಹುಟ್ಟಿಸ್ತೀರಿ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ. ಈ ರೀತಿಯಾದಂಥ ಭ್ರಮೆ ಕಲ್ಪನೆಗಳು ನೋಡಿ ಹೆಂಗಿರ್ತದೆ ಅಂದರೆ. ಬಟ್ ಆಗಿದ್ದೇನಾಯಿತು ಅಂದರೆ ಇದ್ರ ಕುರಿತು ಯಾರೂ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಒಂದು 4 ಜನ ಮಾತಾಡಿದರು, ಒಂದಷ್ಟು ರೀಟ್ವೀಟ್ಗಳಾದವು, ಒಂದಷ್ಟು ಸುದ್ದಿಗಳಾದವು. ಅದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯ ವ್ಯತ್ಯಾಸ ಆಗಲಿಲ್ಲ. ಯಾವ ಅರವಿಂದ್ ಕೇಜ್ರಿವಾಲ್ ಭಾಳ ದೊಡ್ಡ ಕೋಲಾಹಲ ಆಗಿಬಿಡುತ್ತೆ ಇಡೀ ದಿಲ್ಲಿಯಲ್ಲಿ ಅಂದ್ಕೊಂಡಿದ್ರು, ಅದೇ ರೀತಿಯದಾದಂಥ ಮಿಸ್ ಫೈರ್ ರಾಹುಲ್ ಗಾಂಧಿಗಾಯಿತು. ಆದರೆ ವಿಷಯ ಅದಲ್ಲ. ವಿಷಯ ಏನು? ಯಾವ SoniaGandhi ಮತ್ತು ರಾಹುಲ್ ಗಾಂಧಿ ಅವರನ್ನು ಜೈಲಿಗೆ ಕಳಿಸಬೇಕು ಅಂತ ತೀರ್ಮಾನ ಮಾಡಿ ಕೇಸ್ ಹಾಕಿದ್ರು, ಅದೇ SubramanianSwammy ಈಗ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಪ್ರತಿಕ್ರಿಯೆಯನ್ನು ನೀಡಿ ಒಂದು ಟ್ವಿಟರ್ನಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ, ಎಕ್ಸ್ನಲ್ಲಿ. ಏನಂತ ಬರ್ಕೊಂಡಿದ್ದಾರೆ ಮೊದಲು ಓದ್ತೀನಿ, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ. ಅವ್ರು ಹೇಳ್ತಾರೆ, Mister Rahul return National Herald loot or face Enforcement Directorate because he is on bail after making Priyanka as a surety that he will not run away to Britain. If he wants to be in politics, then he must return National Herald in its loot. Otherwise, he is strengthening Narendra Modi ಅಂತ. ಅಂದರೆ ಅವ್ರು ಹೇಳೋ ಅರ್ಥ ಏನಂದರೆ, ನೀವು ನೋಡಿ ರಾಹುಲ್ ಗಾಂಧಿ ಅವರೇ, ನೀವು ಏನು ನ್ಯಾಷನಲ್ ಹೆರಾಲ್ಡ್ ಇದೆಯಲ್ಲ ಅದನ್ನು ವಾಪಸ್ ಕೊಟ್ಬಿಡಿ, ಮತ್ತು ಅದು ಲೂಟಿ ಏನು ಮಾಡಿದ್ರಲ್ಲ ಲೂಟಿಯನ್ನು ವಾಪಸ್ ಕೊಡಿ. ಇಲ್ಲದೆ ಹೋದರೆ ನೀವು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರನ್ನು ಸ್ಟ್ರೆಂಥನಿಂಗ್, ಅವ್ರನ್ನ ಇನ್ನಷ್ಟು ಗಟ್ಟಿ ಮಾಡಿದ ಹಾಗಾಗತ್ತೆ. ಓಡಿ ಹೋಗಲ್ಲ ನೀವು. ಯಾಕೆ ಅಂತಂದರೆ ನಿಮಗೆ ಶ್ಯೂರಿಟಿಯನ್ನು ನಿಮ್ಮ ಸೋದರಿ ಪ್ರಿಯಾಂಕಾ ವಾಡ್ರಾ ಅವ್ರು ಕೊಟ್ಟಿದ್ದಾರೆ, ಇಲ್ಲದೆ ಹೋದರೆ ಬ್ರಿಟನ್ನಿಗೆ ಪರಾರಿಯಾಗಿ ಹೋಗ್ತಿದ್ರು ನೀವು ಅಂತ ವ್ಯಂಗ್ಯ ಮಾಡಿ ಒಂದು ಪೋಸ್ಟ್ ಹಾಕಿದ್ದಾರೆ.
ಏನಿದರ ಅರ್ಥ? ಯಾಕೆ ಇದನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ? ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಈಗ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರಕ್ಕೂ, NDA ಸರ್ಕಾರಕ್ಕೂ ಮತ್ತು SubramanianSwammy ಅವ್ರಿಗೂ ಒಂದು ಚೂರು ಆಗದೇ ಇರುವಂಥ ಸಂದರ್ಭ. ಅವರಿಬ್ಬರ ಮಧ್ಯೆ ಸೌಹಾರ್ದತೆ ಇಲ್ಲ. ಸ್ವತಃ ಯಾವ SubramanianSwamyಯನ್ನು ಮತ್ತೆ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡ್ತಾರೆ ಅಂತ ಪರಿಭಾವಿಸಿದ್ರು, ಹಾಗೆ ಮಾಡಲಿಲ್ಲ. ಅವರನ್ನು ನಡುನೀರಿನಲ್ಲೇ ಕೈಬಿಟ್ಟಿದ್ದಾರೆ ಅಂತ ಎಲ್ಲ ರಾಜಕೀಯ ವಲಯದಲ್ಲಿ ಎಲ್ಲರೂ ಪರಿಭಾವಿಸಿದ್ದಾರೆ. ಹಾಗೆ ಮಾಡಿದ್ದರಿಂದ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಮೇಲೆ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಈ ಪ್ರಕರಣ ಇದೆ, ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಏನಿದೆ ಅದು SubramanianSwammy ಅವರು ದುರ್ಬಲಗೊಳಿಸ್ತಾರೆ. ಅವ್ರ ಮೇಲೆ ನಡೆಯುವಂಥ ಪ್ರಕರಣ ಏನಿದೆ ಅದರ ಬಗ್ಗೆ ಹೆಚ್ಚು ಉತ್ಸುಕತೆಯನ್ನು ತೋರಿಸೋದಿಲ್ಲ. ತನ್ಮೂಲಕ ರಾಹುಲ್ ಗಾಂಧಿಗೆ ಅನುಕೂಲ ಆಗತ್ತೆ ಅಂತ ಎಲ್ಲರೂ ಪರಿಭಾವಿಸಿದರು. ಅಷ್ಟೇ ಅಲ್ಲ, ಒಂದ್ಸಲ SubramanianSwammy ಅವರೇ ಸ್ಪಷ್ಟವಾಗಿ ಹೇಳಿದರು, ನನಗೆ ಯಾವುದೇ ರೀತಿಯಾದಂಥ ದ್ವೇಷ SoniaGandhi ಅವರ ಬಗ್ಗೆ ಇಲ್ಲ ಅಂತ ಇತ್ತೀಚೆಗೆ ಒಂದು ಮಾತನ್ನು ಹೇಳಿದರು. ಈ ಮಾತನ್ನು ಕೇಳಿದವರೆಲ್ಲ ಏನು ಅಂದ್ಕೊಂಡ್ರು ಅಂದರೆ, ಹಾಗಾದ್ರೆ ನ್ಯಾಷನಲ್ ಹೆರಾಲ್ಡ್ ಕೇಸ್ ಬಗ್ಗೆ ಇವರು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಹೀಗಾಗಿ ಸೇಫ್ ಆಗಿಬಿಟ್ರು SoniaGandhi ರಾಹುಲ್ ಗಾಂಧಿ ಅಂತ ಪರಿಭಾವಿಸಿದರು. ಆದರೆ ಈ ಟ್ವೀಟ್ ಮಾಡಿರೋದ್ರಿಂದ ಇನ್ನೂ ಅದೇ ಇಕ್ಕಳದಲ್ಲಿಯೇ ಹಿಡಿದು ಇಟ್ಟುಕೊಂಡಿದ್ದಾರೆ ರಾಹುಲ್ ಗಾಂಧಿ ಅವರನ್ನು SoniaGandhiನ ಅಂತ. ನಿಮ್ಗೆ ಗೊತ್ತಿರಲಿ, 22 ಜನವರಿ 2018ಕ್ಕೆ ಜಾಮೀನಿನ ಮೇಲೆ ಹೊರಗಡೆ ಬಂದದ್ದು SoniaGandhi ಮತ್ತು ರಾಹುಲ್ ಗಾಂಧಿ. ಎಲ್ಲಿ ಇವರನ್ನು ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಎದುರಿಗೆ ಪ್ರೊಡ್ಯೂಸ್ ಮಾಡಲಾಗತ್ತೆ 22 ಜನವರಿ 2018ಕ್ಕೆ. ಅವತ್ತು ಜಸ್ಟಿಸ್ ಲವ್ಲಿ ನನ್ನವರು ಈ ಪ್ರಕರಣವನ್ನು ನೋಡ್ಕೋತಾ ಇರ್ತಾರೆ. ಪಟಿಯಾಲ ಹೌಸ್ ಕಾಂಪ್ಲೆಕ್ಸ್ನಲ್ಲಿರುವಂಥ ಕೋರ್ಟ್ಗೆ ಇವರು ಹಾಜರಾಗ್ತಾರೆ. SoniaGandhiಗೆ ಮನಮೋಹನ್ ಸಿಂಗ್ ಜಾಮೀನನ್ನು ನೀಡ್ತಾರೆ, 50,000 ರೂಪಾಯಿ ಜಾಮೀನು ಮತ್ತು ಮುಚ್ಚಳಿಕೆಯನ್ನು ಬರೆದು ಕೊಡ್ತಾರೆ, ಗ್ಯಾರಂಟಿನ. ರಾಹುಲ್ ಗಾಂಧಿಗೆ ಪ್ರಿಯಾಂಕಾ ವಾಡ್ರಾ ಅವರು ಜಾಮೀನು ಕೊಡ್ತಾರೆ, 50,000 ರೂಪಾಯಿ ಶ್ಯೂರಿಟಿಯನ್ನು ಕೊಟ್ಟು. ಉಳಿದವರು ಇದಾರಲ್ಲ, ಮೋತಿಲಾಲ್ ವೋರಾ, ಆಮೇಲೆ ಆಸ್ಕರ್ ಫರ್ನಾಂಡಿಸು, ಉಳಿದ ಎಲ್ಲರಿಗೂ ಅಜಯ್ ಮಾಕೆನ್ ಅವರು ಜಾಮೀನನ್ನು ಕೊಡ್ತಾರೆ, ಮತ್ತು ಗುಲಾಂ ನಬಿ ಆಜಾದ್ ಅವರಿಗೆ ಜಾಮೀನನ್ನು ಕೊಡ್ತಾರೆ. ಆವಾಗ ಸ್ವತಃ SubramanianSwammy ವಾದ ಮಾಡ್ತಾರೆ, ಇವರು ಗಣ್ಯಾತಿ ಗಣ್ಯ ವ್ಯಕ್ತಿಗಳಾಗಿರುವುದರಿಂದ ಇವರು ಸಾಕ್ಷ್ಯಗಳನ್ನು ನಾಶ ಮಾಡುವ ಸಾಧ್ಯತೆ ಇದೆ, ಈ ಕೇಸನ್ನು ದುರ್ಬಲಗೊಳಿಸುವ ಸಾಧ್ಯತೆ ಇದೆ, ಆದ್ದರಿಂದ ಯಾವುದೇ ಕಾರಣಕ್ಕೂ ಇವರಿಗೆ ಜಾಮೀನು ಕೊಡಬಾರ್ದು ಅಂತ ವಾದವನ್ನು ಮಂಡಿಸಿರ್ತಾರೆ SubramanianSwammy ಪರವಾಗಿ ವಕೀಲರು. ಆವಾಗ ಜಸ್ಟಿಸ್ ಲವ್ಲಿನ್ ಅವ್ರು ಹೇಳ್ತಾರೆ, ಇಲ್ಲ, ಇವರು ಗಣ್ಯ ವ್ಯಕ್ತಿಗಳಾದ್ರಿಂದ ಒಂದನೇದ್ದು ಇವರು ದೇಶದಿಂದ ಪರಾರಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಆದ್ದರಿಂದ ಇವರಿಗೆ ನಾವು ಜಾಮೀನನ್ನು ನೀಡ್ತೀವಿ ಅಂತ. ನೋಡಿ, ಅಲ್ಲಿಗೆ 6 ವರ್ಷ ಆಗಿದೆ, 6 ವರ್ಷ 5 ತಿಂಗಳಾಗಿದೆ, 6 ತಿಂಗಳ ಮೇಲೆ ಆಗೋಯ್ತು. ಇನ್ನೂವರೆಗೂ ಇವರ ಜಾಮೀನು ರದ್ದಾಗಿಲ್ಲ, ಪ್ರಕರಣದ ಕುರಿತು ಯಾವುದೇ ತೀರ್ಮಾನ ಆಗಿಲ್ಲ. ಈಗ ಮತ್ತೆ ಅದರದ್ದು ಕೇಸನ್ನು ಮತ್ತೆ ಟೇಬಲ್ ಮೇಲೆ ಬಂದಿದೆ, ಈಗ ಮತ್ತೆ ವಾದ ಪ್ರತಿವಾದ ಶುರುವಾಗತ್ತೆ. ಈ ಸಂದರ್ಭದಲ್ಲಿ ತನ್ನನ್ನು ಅರೆಸ್ಟ್ ಮಾಡ್ತಾರೆ ಅಂತ ಹೇಳುವ ಮೂಲಕ ಒಂದು ವಿವಾದವನ್ನು ಸೃಷ್ಟಿ ಮಾಡಲಿಕ್ಕೆ, ಒಂದು ಕೋಲಾಹಲ ಉಂಟಾಗಲಿ ಅನ್ನುವಂಥ ಪ್ರಯತ್ನವನ್ನು ರಾಹುಲ್ ಗಾಂಧಿ ಮಾಡಿದರು. ಆದರೆ ಅದು ಮಿಸ್ಫೈರ್ ಆಗೋಯ್ತು. SubramanianSwammy ಅಂತವರು ಇನ್ನೂ ನಾನು ಈ ಕೇಸಿನ ಬಗ್ಗೆ ಅಷ್ಟೇ ಉತ್ಸುಕನಾಗಿದ್ದೇನೆ ಅನ್ನೋದನ್ನು ಈ ಟ್ವೀಟ್ ಮೂಲಕ ಹೇಳಿದ್ದಾರೆ. ಮುಂದೇನಾಗತ್ತೆ ಮತ್ತೆ ಮಾತನಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.